Chuchu T V police.
ಸ್ಕಾಟ್ಸ್ಡೇಲ್ನಲ್ಲಿ ಗಾಳಿಪಟಗಳ ಹಬ್ಬ ನಡೀತಾ ಇತ್ತು. ಎಲ್ಲ ಮಕ್ಕಳು ಉತ್ಸಾಹದಲ್ಲಿದ್ರು. ಅವರು ಒಂದು ಅನಾಥಾಶ್ರಮಕ್ಕೆ ಬಹುಮಾನಗಳನ್ನ ಗೆಲ್ಲೋಕೆ ಗಾಳಿಪಟ ಮಾಡೋ ಸ್ಪರ್ಧೆಗೆ ಹೋಗ್ತಿದ್ರು. ಸ್ಯಾಮಿ, ನಿಕ್ಕಿ, ಟೀನಾ ಮತ್ತೆ ರಿಯಾ ಪಟ ಮಾಡೋ ಸಾಮಗ್ರಿಗಳನ್ನ ಕೊಂಡ್ಕೊಂಡ್ರು. ಅದು ನಾಲ್ಕು ಕಳ್ಳರ ಗುಂಪಾಗಿತ್ತು. ಗಿಲ್ಲಿ, ಸಿಲಿ, ಜಾನಿ ಮತ್ತೆ ಕಾನಿ. ಅವರು ಯಾವಾಗ್ಲೂ ಸ್ಕಾಟ್ಸ್ಡೇಲ್ ಜನಕ್ಕೆ ತೊಂದರೆ ಕೊಡ್ತಿದ್ರು. ಎಲ್ಲ ಮಕ್ಕಳು ಮನೆಗ್ ಹೋಗಿ ಗಾಳಿಪಟ ಮಾಡೋಕೆ ಶುರು ಮಾಡಿದ್ರು. ತುಂಬಾ ಕಷ್ಟಪಟ್ಟು ಗಾಳಿಪಟ ಮಾಡ್ತಿದ್ರು. ಗಾಳಿಪಟ ಮಾಡಿದ್ಮೇಲೆ ಒಬ್ರಿಗೊಬ್ರು ಕರೆ ಮಾಡಿ ಮೈದಾನದ ಹತ್ರ ಸೇರಿದ್ರು. ಎಲ್ರ ಗಾಳಿಪಟ ಚೆನ್ನಾಗ್ ಬಂದಿತ್ತು. ಮಕ್ಳೆಲ್ಲ ತುಂಬಾ ಖುಷಿ ಪಟ್ರು. ಆದ್ರೆ ಅಚಾನಕ್ಕಾಗಿ ಆಕಾಶದಲ್ಲಿ ದೊಡ್ಡ ನೆರಳು ಬಂದಿತ್ತು. ಅವರ ಪಟಗಳನ್ನೆಲ್ಲ ಅದು ಮಾಯ ಮಾಡ್ಬಿಡ್ತು. ಮಕ್ಳೆಲ್ಲ ಅವ್ರ ತಂದೆ ತಾಯಿಗೆ ಅಲ್ಲಿ ನಡೆದಿದ್ದನ್ನ ಹೇಳಿದ್ರು. ಹೆತ್ತವರು ಮೇಯರ್ಗೆ ಪೊಲೀಸ್ಗೆ ಕರೆ ಮಾಡೋದಿಕ್ ಹೇಳಿದ್ರು.
ನಾವೇ ಇಲ್ಲಿನ ಪೊಲೀಸ್, ನಾವೇ ಇಲ್ಲಿನ ಪೊಲೀಸ್, ನಾವೇ ಇಲ್ಲಿನ ಪೊಲೀಸ್, ನಾವೇ ಇಲ್ಲಿನ ಪೊಲೀಸ್.
ಚೀಫ್ ಚೂಚು ಮತ್ತೆ ಆಫೀಸರ್ ಚೀಕು ತಕ್ಷಣ ಮೇಯರ್ ಆಫೀಸಿಗೆ ಬಂದ್ರು. ಮಕ್ಕಳು ಆ ದೊಡ್ಡ ನೆರಳಿನ ಬಗ್ಗೆ ಚೀಫ್ ಚೂಚುಗ್ ಹೇಳಿದ್ರು. ಮತ್ತೆ ಗಾಳಿಪಟ ಕಳುವಾದ ಜಾಗವನ್ನು ಚೀಫ್ ಚೂಚುಗೆ ತೋರ್ಸಿದ್ರು. ಚೀಫ್ ಚೂಚು ಎಲ್ರಿಗೂ ಗಾಳಿಪಟ ವರ್ಣಿಸಕ್ಕೆ ಹೇಳಿದ್ಲು. ಆಫೀಸರ್ ಚೀಕು ಅದರ ಚಿತ್ರ ಬಿಡಿಸ್ದ. ಚೀಫ್ ಚೂಚು ಮತ್ತೆ ಆಫೀಸರ್ ಚೀಕು, ಚೀಕಾ ಮತ್ತೆ ಚಾಚಾಗೆ ಒಂದು ಉಪಾಯ ಹೊಳಿತು. ಆಫೀಸರ್ಗಳೆಲ್ಲ ತಮ್ಮ ಮಾರುವೇಷನ ತೊಟ್ಕೊಂಡ್ರು. ಸ್ಕಾಟ್ಸ್ಡೇಲ್ ಮಾರ್ಕೆಟಿಗೆ ಹೋದ್ರು. ಆದ್ರೆ ಅಲ್ಲಿ ಯಾವ ಅಂಗಡಿನಲ್ಲೂ ಮಕ್ಕಳು ಮಾಡಿದ ಗಾಳಿಪಟ ಕಾಣಿಸ್ಲಿಲ್ಲ.
ಆಗ ಅವರು ಒಂದು ವ್ಯಾನ್ನಲ್ಲಿ ಗಾಳಿಪಟ ಮಾರ್ತಿರೋದನ್ನ ನೋಡಿದ್ರು. ಆಫೀಸರ್ ಚಾಚಾ ವ್ಯಾನ್ನಲ್ಲಿದ್ದವನ್ಗೆ ಮಕ್ಕಳು ಮಾಡಿದ್ದ ಗಾಳಿಪಟದ ಬಗ್ಗೆ ಕೇಳ್ದ. ಆಗ ಅವನು ಕದ್ದ ಗಾಳಿಪಟವೊಂದನ್ನ ಅವರಿಗೆ ತೋರಿಸ್ದ. ಆಫೀಸರ್ ಚಾಚಾಗೆ ಅವನು ಜಾನಿ ಅನ್ನೋ ಕಳ್ಳ ಅನ್ನೋದು ಗೊತ್ತಾಯ್ತು. ಮತ್ತೆ ಇಬ್ರು ಕಳ್ಳರಾದ ಕಾನಿ ಮತ್ತೆ ಸಿಲಿ ಆಫೀಸರ್ಗಳನ್ನ ಕಂಡು ಹಿಡಿದು ಚೀಫ್ ಚೂಚುಗೆ ಕಾಲ್ ಮಾಡ್ತಿದ್ರು. ಆ ಕಳ್ಳರಿಗೆ ತಾವು ಸಿಕ್ಕಾಕೊಂಡಿರೋದು ಗೊತ್ತಾಗಿ ಅಲ್ಲಿಂದ ಜಾಗ ಖಾಲಿ ಮಾಡಿದ್ರು. ಚೀಫ್ ಚೂಚು ಓಡಿ ಬಂದ್ಲು. ಎಲ್ರೂ ಕಳ್ಳರನ್ನ ಬೆನ್ನಟ್ಟಿದ್ರು. ಗಿಲ್ಲಿ ಮತ್ತೆ ಕಾನಿ ಬೈಕ್ನಲ್ಲಿ ತಪ್ಸ್ಕೊಳ್ತಿದ್ರು. ಮತ್ತೆ ಜಾನಿ ಮತ್ತೆ ಸಿಲ್ಲಿ ವ್ಯಾನ್ ನಲ್ಲಿ ಓಡ್ ಹೋಗ್ತಿದ್ರು. ಚೀಫ್ ಚೂಚು ಅವ್ರ ಹಿಂದೆ ಪವರ್ ಮೊಬೈಲ್ ನಲ್ಲಿ ಬೆನ್ನಟ್ತಿದ್ರು. ಆಫೀಸರ್ ಚಾಚಾ ತನ್ನ ಪವರ್ ಕ್ರೂಸರ್ ನಿಂದ ಅಟ್ಟಿಸ್ಕೊಂಡು ಹೋಗ್ತಿದ್ರು. ಮತ್ತೆ ಆಫೀಸರ್ ಚೀಕಾ ತನ್ನ fire at arm super fire truck ನಲ್ಲಿ ಬೆನ್ನಟ್ಟಿದ್ರು. ಕಳ್ಳರು ಮತ್ತಷ್ಟು ವೇಗವಾಗಿ ಹೋಗ್ತಿದ್ರು. ಆಗ ಆಫೀಸರ್ ಚಾಚಾ ಆ ವ್ಯಾನ್ ಮೇಲೆ ಒಂದು ಹುಳ ಬಿಟ್ಟ. ಗಿಲ್ಲಿ ಮತ್ತೆ ಕಾನಿ ಪ್ರವೇಶ ಇಲ್ಲದ ರಸ್ತೆ ಒಳಗೆ ಹೋಗ್ಬಿಟ್ರು. ಆಫೀಸರ್ ಚಾಚಾ ಮತ್ತೆ ಚೀಫ್ ಚೂಚು ಅವ್ರನ್ನ ಹಿಂಬಾಲಿಸಿ ಜೇಡರ ಬಲೆಗಳನ್ನ ಬೀಸಿ ತಡೆಯೋಕೆ ಪ್ರಯತ್ನಿಸಿದ್ರು. ಗಿಲ್ಲಿ ಮತ್ತೆ ಕಾನಿ ಆಫೀಸರ್ ಚಾಚಾ ಮತ್ತೆ ಚೀಫ್ ಚೂಚುನ ತಡೆಯೋಕೆ ಪ್ರಯತ್ನಿಸಿದ್ರು. ಆದ್ರೆ ಚೀಫ್ ಚೂಚು ಮತ್ತೆ ಆಫೀಸರ್ ಚಾಚಾ ನಿಲ್ಲಲಿಲ್ಲ. ಅವರು ಗಿಲ್ಲಿ ಮತ್ತೆ ಕಾನಿನ ಬಿಡದೆ ಹಿಂಬಾಲಿಸಿದ್ರು. ಆದ್ರೆ ಬ್ರಿಡ್ಜ್ ಅರ್ಧ ಮಾತ್ರ ಕಟ್ಟಿದ್ರಿಂದ ಗಿಲ್ಲಿ ಮತ್ತೆ ಕಾನಿ ಅಲ್ಲಿಂದ ಬಿದ್ಬಿಟ್ರು. ಆದ್ರೆ ಚೀಫ್ ಚೂಚು ಮತ್ತೆ ಆಫೀಸರ್ ಚಾಚಾಗೆ ಗಿಲ್ಲಿ ಮತ್ತೆ ಕಾನಿ ಬಗ್ಗೆ ಗಾಬರಿ ಆಯ್ತು. ಆದ್ರೆ ಅವರು ಗ್ಲೈಡರ್ಸ್ಗಳ ಸಹಾಯದಿಂದ ತಪ್ಪಿಸ್ಕೊಳ್ತಾ ಇದ್ರು. ಚೀಫ್ ಚೂಚುಗೆ ಮಕ್ಕಳ ಗಾಳಿಪಟನ ಅವರು ಗ್ಲೈಡರ್ ಇಂದ ಕದ್ದಿದ್ದಾರೆ ಅನ್ನೋದು ಗೊತ್ತಾಯ್ತು. ಚೀಫ್ ಚೂಚು ಆಫೀಸರ್ ಚೀಕು ಮತ್ತೆ ಚೀಕಾಗೆ ಗಿಲ್ಲಿ ಮತ್ತೆ ಕಾನಿನ ಹುಡ್ಕೋಕ್ ಹೇಳಿದ್ರು. ಚೂಚು ಮತ್ತೆ ಚಾಚಾ ವ್ಯಾನ್ನ ಹಿಂಬಾಲಿಸಿದ್ರು. ಆಫೀಸರ್ ಚೀಕು ಮತ್ತೆ ಚೀಕಾಗೆ ಗಿಲ್ಲಿ ಮತ್ತೆ ಕಾನಿನ ಪವರ್ ಕಾಪ್ಟರ್ನಲ್ಲಿ ಹಿಂಬಾಲಿಸಿದ್ರು. ಆಫೀಸರ್ ಚೀಕು ಅವ್ರನ್ನ ಪವರ್ ಕಾಪ್ಟರ್ನಲ್ಲಿ ಹಿಂಬಾಲಿಸಿದ್ರು. ಕಾನಿ ತಪ್ಪಿಸ್ಕೊಳಕ್ ಹೋದಾಗ ಹಕ್ಕಿಗಳ ಗುಂಪಿಗೆ ಡಿಕ್ಕಿ ಹೊಡೆದ್ಬಿಟ್ಟ. ಆ ಹಕ್ಕಿಗಳಿಗೆ ಕೋಪ ಬಂದು ಆ ಗ್ಲೈಡರ್ನ ಕಿತ್ ಹಾಕ್ಬಿಟ್ವು.
ಕಾನಿ ಮೇಲಿಂದ ಬಿದ್ದೋದ. ಆಫೀಸರ್ ಚೀಕಾ ಕಾನಿ ಮರದ ಮೇಲೆ ನೇತಾಡ್ತಿರೋದನ್ನ ನೋಡಿ ತಕ್ಷಣ ಅರೆಸ್ಟ್ ಮಾಡಿದ್ಲು. ಗಿಲ್ಲಿ ಆಫೀಸರ್ ಚೀಕು ಇಂದ ತಪ್ಸ್ಕೊಳ್ಳೋಕೆ ಹರಸಾಹಸ ಪಟ್ಟ. ಆದ್ರೆ ಆಫೀಸರ್ ಚೀಕು ಉತ್ಸಾಹ ಕುಂದಲಿಲ್ಲ. ಛಲ ಬಿಡದೆ ಅವನ್ನ ಬೆನ್ನಟ್ಟಿದ್ಲು. ನಂತರ ಅವಳು ಪವರ್ ಕಾಪ್ಟರ್ನಿಂದ ಗಿಲ್ಲಿನ ಹಿಡಿಯೋಕೆ ದೊಡ್ಡ ಕೊಕ್ಕೆ ಹಾಕಿದ್ಲು. ಚೀಫ್ ಚೂಚು ಮತ್ತೆ ಆಫೀಸರ್ ಚಾಚಾ ವ್ಯಾನ್ ನ ಬೆನ್ನಟ್ಟಿದ್ರು. ಸಿಲ್ಲಿ ರಸ್ತೆಯನ್ನ ಬ್ಲಾಕ್ ಮಾಡೋಕೆ ಪ್ರಯತ್ನ ಪಟ್ಟ. ಆದ್ರೆ ಬ್ಯಾಮ್! ಚೀಫ್ ಚೂಚು ಕಬ್ಬಿಣದ ಚೆಂಡನ್ನ ರಸ್ತೆ ಕ್ಲಿಯರ್ ಮಾಡೋಕೆ ಬಳಸಿದ್ಲು. ಚೀಫ್ ಚೂಚು ಮತ್ತೆ ಆಫೀಸರ್ ಚಾಚಾ ಹಿಂಬಾಲಿಸೋದನ್ನ ತಡೆಯೋಕೆ ಜಾನಿ ಮತ್ತೆ ಸಿಲ್ಲಿ ಕದ್ದ ಗಾಳಿಪಟಗಳನ್ನ ಹೊರಗ್ ಬಿಟ್ರು. ಆದ್ರೆ ಆಫೀಸರ್ ಚೀಕಾ ಮುಂದೆ ಬಂದು ಗಾಳಿಪಟಗಳನ್ನ ಫೈರ್ ಟ್ರಕ್ನ ವ್ಯಾಕ್ಯೂಮ್ ಕಪ್ ಬಳಸಿ ಹಿಡ್ಕೊಂಡ. ಜಾನಿ ಮತ್ತೆ ಸಿಲ್ಲಿ ತಪ್ಪಿಸ್ಕೊಳ್ಳೋಕೆ ಇದ್ದ ಒಂದೇ ದಾರಿ ಅಂದ್ರೆ ಸುರಂಗದೊಳಗ್ ಹೋಗೋದು. ಆದ್ರೆ ಆಫೀಸರ್ ಚೀಕು ಮತ್ತೆ ಚೀಫ್ ಚೂಚುಗೆ ಅವ್ರನ್ನ ತಡೆಯೋ ಮಾರ್ಗ ಚೆನ್ನಾಗ್ ಗೊತ್ತಿತ್ತು. chuchutv police ಈಗಾಗ್ಲೇ ಕಳ್ಳರನ್ನೆಲ್ಲ ಹಿಡ್ದಿದ್ರು. ಪೊಲೀಸ್ ತಂಡ ಮಕ್ಕಳಿಗೆ ತಮ್ಮ ಗಾಳಿಪಟಗಳನ್ನ ಹಿಂತಿರುಗಿಸಿದ್ರು. ಎಲ್ಲಾ ಮಕ್ಕಳು ಸ್ಪರ್ಧೆಲಿ ಭಾಗವಹಿಸಿದ್ರು. ಸ್ಯಾಮಿ, ನಿಕ್ಕಿ, ರಿಯಾ ಮತ್ತೆ ಟೀನಾ ಎಲ್ಲಾ ಬಹುಮಾನಗಳನ್ನ ತಮ್ಮದಾಗಿಸ್ಕೊಂಡ್ರು. ಅವರು ಬಂದ ಬಹುಮಾನಗಳನ್ನ ಅನಾಥಾಶ್ರಮಕ್ಕೆ ನೀಡಿದ್ರು. ಚೂಚು ಟಿವಿ ಪೊಲೀಸ್ಗೆ ಧನ್ಯವಾದಗಳು.
ನಾವೇಳೆನ ಪೊಲೀಸ್, ನಾವೇಳೆನ ಪೊಲೀಸ್, ನಾವೇಳೆನ ಪೊಲೀಸ್, ನಾವೇಳೆನ ಪೊಲೀಸ್.